Hello Guru, welcome back ಅನ್ನೋದ ವಿಡಿಯೋ ಗುರು. ತುಂಬ ದಿನ ಆಮೇಲೆ ಸೋಲೋ ಸ್ಕ್ವಾಡ್ ಆಟಾಡ್ತಿದ್ದೀನಿ. ಹಾಗೆಯೇ ಡೈಲಿ ಸೋಲೋ ಸ್ಕ್ವಾಡ್ ವಿಡಿಯೋ ಬರ್ತಾನೆ ಇರುತ್ತೆ ಗುರು. ಹಾಗೆ ನಮ್ಮ ಚಾನಲ್ಗಿನ್ನೂ ಹೊಸಬರಿದ್ದವರೆಲ್ಲ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋ ಕಡೆ ಬರೋಣ ಬನ್ನಿ ಗುರು. ಹಾಗೆಯೇ ನಮ್ಮ ಥರ ಒಬ್ಬ ಸೋಲೋ ಸ್ಕ್ವಾಡ್ ಆಡೋಕ್ಕೆ ಬಂದಿದ್ದ, ಅವನನ್ನು ಕ್ಲಿಯರ್ ಮಾಡಿಬಿಟ್ಟು ಇಲ್ಲೊಂದು ಶಾರ್ಟ್ ಗನ್ ಎತ್ಕೊಂಡು ಸೀದಾ ಇಲ್ಲಿ ಬರ್ತೀನ ಗುರು, ನೋಡಿ. ಹಾಗೆಯೇ ಇವನನ್ನು ಈಸಿ ಕ್ಲಿಯರ್ ಮಾಡಿಬಿಟ್ಟು ಚೂರು ಲೂಟ್ ಮಾಡ್ಕೊಂಡು ಸೀದಾ ಎನಿಮಿ ಸೈಡ್ ಹೋಗ್ತೀನಿ ಗುರು, ಬನ್ನಿ ಗುರು. ಇಲ್ಲಿ ಆಲ್ಮೋಸ್ಟ್ ಅಂತೂ ಕ್ಲಿಯರ್ ಮಾಡಿಬಿಡ್ತೀನಿ ಗುರು. ಹಾಗೆ ಮುನ್ನೊಬ್ಬ ಓಡೋದಲ್ಲ, ಅವನ ನೋಡಿಬೇಕಂತ. ಹಾಗೇನೆ ಇಲ್ಲಿ ದೂರದಿಂದ ಒಂದು ಬಾಂಬ್ ಹಾಕಿದ್ರಲ್ಲ, ಅಲ್ಲಿ ನೋಡೋಣ ಅಂತೇಳಿ ಇಲ್ಲಿಂದಲೇ ಕಾಯ್ತಾ ನೋಡ್ತೀನಿ ನೋಡಿ ಗುರು. ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಿದ್ದವರೆಲ್ಲ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು ಬೇಗ.
ಗುರು. ಮೇಲೆದವನಿಗೆ ಹೆಂಗೋ ಡ್ಯಾಮೇಜ್ ಮಾಡಿದೆ. ಮತ್ತು ನಾನು ಏನು ಮಾಡ್ತೀನಿ ಅಂದರೆ ರೊಟೇಷನ್ ಆಗಿಬಿಟ್ಟು ಬೇರೆ ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತೀನಿ. ಗಾಯ್ಸ್, ಈ ಬಿ ಜಿ ಎಮ್ ಅವರು ಒಂದು ಅಪ್ಡೇಟು ನಿಯತ್ತಾಗಿ ಮಾಡಲ್ಲ ಗುರು. ಏನು ಮಾಡ್ತಿದ್ದಾರಂತ ನಂಗಂತೂ ಗೊತ್ತಿಲ್ಲ ಗುರು. ಹಾಗೆಯೇ ಅದು ಬಿಡಿ ಗುರು, ಆ ಎನಿಮಿ ನಂಗೆ ಒಡ್ಡಲ್ಲ, ಅವ್ನು ಸೀದಾ ಇಲ್ಲೇ ಬರ್ತಾನ, ಹೆಂಗೆ ಬರ್ತಾನಂತ ನೋಡಿ ಗುರು. ಗುರು ಇವನ್ ಬಂದಾಗ ಗುರು ನನ್ನನ್ನೇ ಕ್ಲಿಯರ್ ಮಾಡ್ತಾನೆ ಅಂದ್ಕೊಂಡೆ, ನೋಡಿದೆ ನಾನೇ ಅವನನ್ನು ಕ್ಲಿಯರ್ ಮಾಡ್ತೀನಿ. ಹಾಗೆ ಇನ್ನೊಂದು ಫುಟ್ ಸ್ಟೆಪ್ ಬರ್ತಿತ್ತಾ, ಅವನ ನೋಡಿಬೇಕಂತೇಳಿ ನಾನು ಗನ್ನೆಲ್ಲ ರೀಲೋಡ್ ಮಾಡಿಕೊಂಡು ಸೀದಾ ಅವನ ಹತ್ರನೇ ಹೋಗೋಣ ಅಂತ ಹೋಗ್ತೀನಿ. ನೋಡಿ ಗುರು ಮತ್ತೇನಾಗುತ್ತಂತ. ಗುರು ಗನ್ ಇರಲಿಲ್ಲ ಅಂತೇಳಿ ನಾನು ಲೂಟ್ ಮಾಡೋಣ ಅಂತ ಅಲ್ಲಿ ಇಲ್ದು ಲೂಟ್ ಮಾಡೋಕೆ ಹೋದೆ ಗುರು. ಅಷ್ಟರಲ್ಲಿ ಹಿಂದೆಯಿಂದ ಹೊಡ್ಬಿಟ್ಟ. ಪರವಾಗಿಲ್ಲ, ಬೇರೆ ಸೈಡ್ ಇಲ್ಲೇನು ಅಂತೇಳಿ ಇಳಿತೀನಿ ನೋಡಿ ಗುರು. ಚೂರು ಲೂಟ್ ಮಾಡ್ಕೊಳ್ತೀನಿ. ಇದನ್ನು ಹಾಕಿದವನು ಇಲ್ಲೇ ಇರ್ಬೇಕಂತೇಳಿ ನಾನು ಚೂರು ಲೂಟೆಲ್ಲ ಮಾಡ್ಕೊಂಡು ಇಲ್ಲೇ ಹುಡುಕ್ತೀನ ಅವನನ್ನು, ಅವನೆಲ್ಲಿರ್ತಾನಂತ ನೀವೇ ನೋಡಿ. ಇವನ್ ಹೆಂಗೋ ಒಂದು ಗಿವ್ ಅಪ್ ಕೊಟ್ಟು ಕ್ಲಿಯರ್ ಆಗ್ತಾನೆ ಗುರು. ಮತ್ತೆ ಬೇರೆ ಸೈಡ್ ಹೋಗೋಣ ಅಂತೇಳಿ ಚೂರು ಲೂಟೆಲ್ಲ ಬಾತ್ಕೊಂಡು ಬೇರೆ ಸೈಡ್ ಹೋಗ್ತೀನ. ಹಾಗೆಯೇ ಇಲ್ಲಿ ಮೆಗಾಟ್ರಾನ್ ಇತ್ತು ಗುರು. ಹಾಗೆಯೇ ಬಾಟ್ ಫೈರ್ ಮಾಡಿಕೊಂಡು ಇಲ್ಲಿ ಕರಿಯೋಣ ಅಂತ ಫೈರ್ ಆಗ್ತೀನ. ಅವನು ನೋಡಿ ಗುರು ಬಂದೇ ಬಿಟ್ಟ.
ಗುರು. ರೋಬೋ ಸಿಕ್ಕಿ ಆಮೇಲೆ ಗುರು ಎನಿಮಿಗೆ ಹೊಡೆಯೋಕೆ ನಂಗಂತೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ರೋಬೋ ಇಟ್ಕೊಂಡು ಸೀದಾ ಎನಿಮಿ ಸೈಡ್ ಹೋಗ್ತೀನಾ. ಮತ್ತೆ ನೋಡಿ ಗುರು ಏನಾಗುತ್ತೆ ಅಂತ. ಗೈಸ್, ಇವನೊಬ್ಬ ಹೋದಲ್ಲ ಗುರು ಕಾರಲ್ಲಿ, ಅವನನ್ನು ನೋಡಿಬೇಕಂತೇಳಿ ಅಟ್ಟಾಯಿಸ್ಕೊಂಡು ಹೋಗ್ತೀನಿ. ಮತ್ತೆ ಎಲ್ಲಿ ಸಿಗ್ತಾನಂತ ನೀವೇ ನೋಡಿ ಗುರು.
I am Optimus Prime.
ಪಾಪ ಗುರು, ಇವನಂತೂ ಕ್ಲಿಯರ್ ಮಾಡ್ಕೊಳ್ತೀನಿ. ಮತ್ತೆ ಸೀದಾ ಮೆಗಾಟ್ರಾನ್ ಹಚ್ಕೊಂಡು ಸೀದಾ ಝೋನಿಗೆ ಹೋಗಿ ಎನಿಮಿ ಹೊಡೆಯೋಣ ಅಂತ ಹೋಗ್ತೀನಿ. ಮತ್ತೇನಾಗುತ್ತೆ ಅಂತ ನೀವೇ ನೋಡಿ.
Autobots, roll out! I am Optimus Prime. Autobots, maximize coordination.
ಇವನನ್ನು ಹೆಂಗೋ ಕ್ಲಿಯರ್ ಮಾಡಿಬಿಟ್ಟು ಮೆಗಾಟ್ರಾನ್ ಇಟ್ಕೊಂಡು ಇನ್ನೂ ಎನಿಮಿ ಸೈಡ್ ಹೋಗ್ತೀನ ನೋಡಿ ಗುರು. ನಾನಂತೂ ಝೋನಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ, ಮುಂದೊಬ್ಬ ಕಾಣಿಸ್ತಾನೆ ಗುರು, ಅವನನ್ನು ಹೆಂಗೆ ಹೊಡಿತೀನಂತ ನೋಡಿ ಗುರು. ಅವನನ್ನು ಕ್ಲಿಯರ್ ಮಾಡಿಬಿಟ್ಟು ಗನ್ನೆಲ್ಲ ರೀಲೋಡ್ ಮಾಡಿಕೊಂಡು ಎರಡು ಸಹ ಸೀದಾ ಬೇರೆ ಸೈಡ್ ಹೋಗ್ತೀವಾ.
ಇವನನ್ನು ಕ್ಲಿಯರ್ ಮಾಡಿಬಿಟ್ಟು ಗುರು. ಹಾಗೇನೆ ಗನ್ನೆಲ್ಲ ರೀಲೋಡ್ ಮಾಡ್ಕೊಂಡು ಹೆಲ್ತ್ ಎಲ್ಲ ಹಾಕೊಂಡು ಸೀದಾ ಇನ್ನೊಂದು ಎನಿಮಿ ಹೊಡೆಯೋಣ ಅಂತ ಹೋಗ್ತೀನಿ. ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ
Critical damage, but I still function.
ಗುರು. ಇಲ್ಲಿಗೆ ಕೊನೆಗೂ ನನ್ನನ್ನು ಸಾಯಿಸ್ತಾನೆ ಗುರು. ಹಾಗೇನೆ ಮುಂದೆ ವಿಡಿಯೋ ಕಡೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಗುರು, ಬಾಯ್ ಬಾಯ್.